ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಹಾಗೂ ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆ ಇವರ ಸಂಯುಕ್ತ ಆಶ್ರಯದಲ್ಲಿ ಅಕ್ಟೋಬರ್ ಹನ್ನೆರಡರ ಭಾನುವಾರದಂದು ಬೆಳಗ್ಗೆ ಹತ್ತು ಗಂಟೆಗೆ ಹೊಸಕೋಟೆ ನಗರದ ವಿವೇಕಾನಂದ ಶಾಲೆ ಆವರಣದಲ್ಲಿ ಗಾಂಧಿ ಸ್ಮರಣೆ ಮತ್ತು ದುಶ್ಚಟಗಳ ವಿರುದ್ಧ ಜಾಗೃತಿ ಕಾರ್ಯಕ್ರಮ ಹಾಗೂ ನೂತನ ಜಿಲ್ಲಾ ಜನಜಾಗೃತಿ ವೇದಿಕೆ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ಹೊಸಕೋಟೆ ಪ್ರೆಸ್ ಕ್ಲಬ್ನಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಜಿಲ್ಲಾ ನಿರ್ದೇಶಕರಾದ ಉಮರಬ್ಬರ್ ಅವರು ಪತ್ರಿಕಾಗೋಷ್ಠಿಯನ್ನು ನಡೆಸುವುದರ ಮೂಲಕ ವಿಸ್ತೃತವಾದ ಒಂದು ಮಾಹಿತಿಯನ್ನು ನೀಡಿದ್ದಾರೆ. ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಜಿಲ್ಲಾ ಜನಜಾಗೃತಿ ವೇದಿಕೆ ಅಧ್ಯಕ್ಷರಾದ ಕುರುಬ್ರಳ್ಳಿ ವೆಂಕಟೇಶ್, ಸದಸ್ಯರಾದ ದೊಡ್ಡನಲ್ಲಾಳ ಶಂಕರ್, ಸೂಲಿಬೆಲೆ ಕೃಷ್ಣಪ್ಪ, ಹೊಸಕೋಟೆ ತಾಲೂಕು ಯೋಜನಾಧಿಕಾರಿ ಹರೀಶ್, ಕೆಆರ್ಪುರಂ ಯೋಜನಾಧಿಕಾರಿ ಪುರುಷೋತ್ತಮ್, ನಂದಗುಡಿ ಹೋಬಳಿ ಮೇಲ್ವಿಚಾರಕ ಚೇತನ್ ಸೇರಿದಂತೆ ಸಮಿತಿಯ ಪದಾಧಿಕಾರಿಗಳು ಹಾಜರಿದ್ದರು. ಈ ಒಂದು ಸಂದರ್ಭದಲ್ಲಿ ಉಮರಬ್ಬರವರು ಕಾರ್ಯಕ್ರಮದ ಸಂಪೂರ್ಣ ರೂಪುರೇಷೆಯನ್ನು ಮಾಹಿತಿಯನ್ನು ನೀಡಿದ್ದಾರೆ.
ಇವತ್ತು ವಿಶೇಷವಾಗಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮತ್ತು ಅಖಿಲ ಕರ್ನಾಟಕ ರಾಜ್ಯ ಜನಜಾಗೃತಿ ವೇದಿಕೆ ಟ್ರಸ್ಟ್ ಬೆಳ್ತಂಗಡಿ ಮತ್ತು ಆ, ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆ ಬೆಂಗಳೂರು ಗ್ರಾಮಾಂತರ ಮತ್ತು ನಗರ ಜಿಲ್ಲೆಯ ಸಂಯುಕ್ತ ಆಶ್ರಯದಲ್ಲಿ ಆ, ಗಾಂಧಿ ಜಯಂತಿಯ ಸಂಭ್ರಮಾಚರಣೆಯ ಸಂದರ್ಭದಲ್ಲಿ ಆ, ದುಶ್ಚಟ ದುರಭ್ಯಾಸಗಳ ಬಗ್ಗೆ ಜಾಗೃತಿ ಮೂಡಿಸುವಂತ ಕಾರ್ಯಕ್ರಮ ಹಾಗೂ ಆ, ಈಗಾಗಲೇ ಆ, ಜಿಲ್ಲಾ ಮಟ್ಟದಲ್ಲಿ ಜನಜಾಗೃತಿ ವೇದಿಕೆ ಎನ್ನುವಂತ ಒಂದು ಆ, ಸಂಸ್ಥೆಯನ್ನು ಹುಟ್ಟು ಹಾಕಿದ್ದು, ಆ ಸಂಸ್ಥೆಯ ನೂತನ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮವನ್ನು ಕೂಡ ನಾವು ಹಮ್ಮಿಕೊಂಡಿದ್ದೇವೆ. ಆ, ಪ್ರತಿ ವರ್ಷ ನಾವು ಅಕ್ಟೋಬರ್ ಎರಡನೇ ತಾರೀಕಿನಂದು ಗಾಂಧಿ ಜಯಂತಿಯ ಒಂದು ವಿಶೇಷ ಆಚರಣೆಯ ಜೊತೆಯಲ್ಲಿ ಆ, ನವಜೀವನ ಸಮಿತಿಗಳ ಸಮಾವೇಶ ಮತ್ತು ಗಾಂಧಿ ಸ್ಮೃತಿ ಮತ್ತು ಜಾಥಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತೇವೆ. ಈ ವರ್ಷ ಆ, ಬೇರೆ ಬೇರೆ ಕಾರಣಗಳಿಂದ ಮತ್ತೆ ಹಬ್ಬ ಹರಿದಿನಗಳು ಬಂದ ಕಾರಣ ಅಕ್ಟೋಬರ್ ಮೂರನೇ ತಾರೀಕಿನಿಂದ ಆ, ಅಕ್ಟೋಬರ್ ಹದಿನೈದನೇ ತಾರೀಕು ತನಕ ರಾಜ್ಯಾದ್ಯಂತ ಸುಮಾರು ಒಂದು ನೂರ ಐವತ್ತಕ್ಕೂ ಮಿಕ್ಕಿ ಕಾರ್ಯಕ್ರಮಗಳು ಇವತ್ತು ಆ, ನಡೆಯುತ್ತಾ ಇದೆ. ಪ್ರತಿದಿನ ಆ, ಬೇರೆ ಬೇರೆ ತಾಲೂಕುಗಳಲ್ಲಿ ಬೇರೆ ಬೇರೆ ಕಾರ್ಯಕ್ರಮಗಳು ಇವತ್ತು ನಡೀತಾ ಇದೆ. ನಮ್ಮ ಜಿಲ್ಲೆಯಲ್ಲಿ ಈ ವರ್ಷದಲ್ಲಿ ಆ, ಮೂರು ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಳ್ಳಬೇಕೆನ್ನುವಂತ ತೀರ್ಮಾನ ಮಾಡಿದ್ದೇವೆ. ಆ, ದೊಡ್ಡಬಳ್ಳಾಪುರ ತಾಲೂಕಿನಲ್ಲಿ ಒಂದು ಜಿಲ್ಲಾ ಮಟ್ಟದ ಕಾರ್ಯಕ್ರಮ, ಅದೇ ರೀತಿ ಆ, ಹೊಸಕೋಟೆ ತಾಲೂಕಿನಲ್ಲಿ ಒಂದು ಕಾರ್ಯಕ್ರಮ, ಮತ್ತೆ ಆನೇಕಲ್ ತಾಲೂಕಿನಲ್ಲಿ ಒಂದು ಕಾರ್ಯಕ್ರಮವನ್ನು ನಾವು ನಡೆಸಿಕೊಳ್ಬೇಕು ಅನ್ನುವಂಥದ್ದಿದೆ. ಆ, ಈಗಾಗಲೇ ಹನ್ನೊಂದನೇ ತಾರೀಕಿಗೆ ದೊಡ್ಡಬಳ್ಳಾಪುರ ತಾಲೂಕಿನಲ್ಲಿ ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ. ಹನ್ನೆರಡನೇ ತಾರೀಕಿನಲ್ಲಿ ಹೊಸಕೋಟೆಯಲ್ಲಿ ಕೂಡ ದೊಡ್ಡ ಮಟ್ಟದ ಒಂದು ಕಾರ್ಯಕ್ರಮ ನಡೆಯುತ್ತಿದೆ. ಹದಿನೈದನೇ ತಾರೀಕಿಗೆ ಆನೇಕಲ್ ತಾಲೂಕಿನಲ್ಲಿ ಈ ಕಾರ್ಯಕ್ರಮ, ಮೂರು ಕಾರ್ಯಕ್ರಮಗಳು ನಮ್ಮ ಜಿಲ್ಲೆಯಲ್ಲಿ ಈ ವರ್ಷ ನಾವು ಅನುಷ್ಠಾನ ಮಾಡುವಂತ ಕೆಲಸವನ್ನು ಮಾಡ್ತಾ ಇದ್ದೀವಿ. ಅಕ್ಟೋಬರ್ ಎರಡನ ವಿಶೇಷ ಕಾರ್ಯಕ್ರಮದ ಪ್ರಯುಕ್ತವಾಗಿ ಆ ಹನ್ನೆರಡನೇ ತಾರೀಕಿಗೆ ಹೊಸಕೋಟೆಯ ಚನ್ನಬೇರೇಗೌಡ ಕ್ರೀಡಾಂಗಣದಿಂದ ಸ್ವಾಮಿ ವಿವೇಕಾನಂದ ವಿದ್ಯಾಕೇಂದ್ರಗಳ ಒಳಗೆ ಬೃಹತ್ ಜನಜಾಗೃತಿ ಜಾಥಾವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಈ ಜಾಥಾ ಕಾರ್ಯಕ್ರಮವನ್ನು ನಮ್ಮ ಪೊಲೀಸ್ ಉಪಾಧೀಕ್ಷಕರಾದಂತಹ ಹೊಸಕೋಟೆಯ ಶ್ರೀ ಮಲ್ಲೇಶ್ ಎಂ ಅವರು ಉದ್ಘಾಟನೆಯನ್ನು ಮಾಡಲಿಕ್ಕಿದ್ದಾರೆ. ಅದೇ ರೀತಿ ಆದ ಕಾರ್ಯಕ್ರಮ ಜಾಥಾ ಕಾರ್ಯಕ್ರಮವು ನಮ್ಮ ವಿವೇಕಾನಂದ ಶಾಲೆಯಲ್ಲಿ ಮುಕ್ತಾಯವಾಗಿ ಅಲ್ಲಿ ಸಭಾ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಈ ಸಭಾ ಕಾರ್ಯಕ್ರಮವನ್ನು ಪರಮ ಪೂಜ್ಯ ಶ್ರೀ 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 ಸಿದ್ಧರಾಮಾನಂದ ಸ್ವಾಮೀಜಿಯವರ ಆಶೀರ್ವಚನದೊಂದಿಗೆ ನಾವು ಶುರು ಮಾಡಲಿಕ್ಕಿದ್ದೇವೆ. ಉದ್ಘಾಟನೆಯನ್ನು ಗೌರವಾನ್ವಿತ ಶಾಸಕರು ಆದಂತಹ ಶರತ್ ಬಚ್ಚೇಗೌಡರು ಆಗ ನೆರವೇರಿಸಲಿಕ್ಕಿದ್ದಾರೆ. ಅಧ್ಯಕ್ಷತೆಯನ್ನು ಆಶಾ ರಾಜಶೇಖರ್ ನಗರಸಭೆ ಅಧ್ಯಕ್ಷರು ನೆರವೇರಿಸಲಿಕ್ಕಿದ್ದಾರೆ. ವ್ಯಸನ ಮುಕ್ತ ಸದಸ್ಯರಿಗೆ ಅಭಿನಂದನಾ ಕಾರ್ಯಕ್ರಮವನ್ನು N Nagaraj M T B ಅವರು ನಿರ್ವಹಣೆ ನಿರ್ವಹಣೆ ಮಾಡಲಿಕ್ಕಿದ್ದಾರೆ. ಜನಜಾಗೃತಿ ವೇದಿಕೆ ಜಾಥಕ್ಕೆ ಈಗಾಗಲೇ ನಾನು ಹೇಳಿದಾಗೆ ಉಪಾಧ್ಯಕ್ಷರು ನಿರ್ವಹಣೆ ಮಾಡಲಿಕ್ಕಾಗುತ್ತೆ. ಮುಖ್ಯ ಅತಿಥಿಗಳಾಗಿ ನಮ್ಮ ರಾಜ್ಯ ವೇದಿಕೆಯ ಟ್ರಸ್ಟಿಗಳಾದಂತಹ ರಾಮಸ್ವಾಮಿ ಅವರಿದ್ದಾರೆ, ರಾಜ್ಯ ಸಂಘಟನಾ ಅಧ್ಯಕ್ಷರಾದಂತಹ ನಟರಾಜಿ ಬಾದಾಮಿ ಅವರಿದ್ದಾರೆ, ಪ್ರಾದೇಶಿಕ ನಿರ್ದೇಶಕರು ಶ್ರೀನಪ್ಪ ಎಂ ಅವರು, ಬಿ ವಿ ಬೈರಗೌಡರು, ಬಿ ವಿ ಸತೀಶ್ ಗೌಡ್ರು, ಕೇಶವಮೂರ್ತಿ ಅವರು, ಕೆ ಎಸ್ ಸೋಮಶೇಖರ್ ಅವರು ತಾಲೂಕು ದಂಡನಾಧಿಕಾರಿಗಳು, ಪಿ ಮುನಿಯಪ್ಪ ಅವರು ಕಾರ್ಯನಿರ್ವಹಣಾಧಿಕಾರಿಗಳು, ನಾಗರಾಜ್ ಗುಪ್ತಾ ಅವರು, ಶ್ರೀಮತಿ ವೀಣಾ ಅವರು ತಾಲೂಕು ವೈದ್ಯಾಧಿಕಾರಿಗಳು, ಶ್ರೀಮತಿ ವೀಣಾ ರಮೇಶ್ ನಮ್ಮ ಜಿಲ್ಲಾಧ್ಯಕ್ಷರಾಗಿದ್ದವರು, ಟಿ ವೆಂಕಟೇಶ್ ಅವರು ನೂತನ ಜಿಲ್ಲಾಧ್ಯಕ್ಷರು, ನರಸಿಂಹರಾಜ್ ಅವರು ಉಪಾಧ್ಯಕ್ಷರು, ನಾಗೇಶ್ ಅವರು ನೂತನ ಜಿಲ್ಲಾಧ್ಯಕ್ಷರು ಮತ್ತು ಲಕ್ಷ್ಮಣ್ ಅವರು ಕೋಶಾಧಿಕಾರಿ. ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ಗಾಂಧಿ ವಿಚಾರಧಾರಣೆಯನ್ನು ಕೆ ಮಾಳಿಂಗೆ ಅವರನ್ನು ನಿರ್ವಹಣೆ ಮಾಡಲಿಕ್ಕಿದ್ದಾರೆ. ಅದರ ಜೊತೆಗೆ ಉಪಸ್ಥಿತಿಯಲ್ಲಿ ನಮ್ಮ ಜನಜಾಗೃತಿ ವೇದಿಕೆಯ ಸದಸ್ಯರುಗಳು ಮತ್ತು ಗೌರವಾನ್ವಿತ ಎಲ್ಲ ಒಂದು ಗಣ್ಯರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಈಗಾಗಲೇ ಇಲ್ಲಿ ಈ ಕಾರ್ಯಕ್ರಮದಲ್ಲಿ ನಮ್ದು ಒಂದು ಗಾಂಧಿ ಸ್ಮರಣೆಯನ್ನು ಮಾಡಲಿಕ್ಕಿದ್ದೇವೆ. ಇನ್ನೊಂದು ದುಶ್ಚಟ ದುರಭ್ಯಾಸಗಳ ಬಗ್ಗೆ ಜಾಗೃತಿ ಮೂಡಿಸುವಂತ ಜಾಥಾ ಕಾರ್ಯಕ್ರಮ ನಡೀತಿದೆ. ಅದರ ಜೊತೆಯಲ್ಲಿ ನವಜೀವನ ಸಮಿತಿ ಸದಸ್ಯರ ಸಮಾವೇಶ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಜೊತೆಗೆ ನಮ್ಮ ಜನಜಾಗೃತಿ ವೇದಿಕೆ ನೂತನ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮವನ್ನು ನಾವು ನೆರವೇರಿಸಲಿಕ್ಕಿದ್ದೇವೆ. ರಾಜ್ಯಾದ್ಯಂತ ಈಗಾಗಲೇ ನಿಮ್ಗೆಲ್ಲರಿಗೂ ಗೊತ್ತಿದೆ, ದುಶ್ಚಟ ದುರಭ್ಯಾಸದ ಬಗ್ಗೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಸಾವಿರದ ಒಂಬೈನೂರ ತೊಂಬತ್ತೆರಡರಿಂದಲೇ ಬಹಳಷ್ಟು ಕಾರ್ಯಕ್ರಮಗಳನ್ನು ಅನುಷ್ಠಾನ ಮಾಡ್ತಾ ಬಂದಿದ್ದೇವೆ. ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಪೂಜ್ಯರು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಶುರು ಮಾಡುವಾಗ ಹತ್ತು ಹಲವು ಕಾರ್ಯಕ್ರಮಗಳನ್ನು ಈ ಒಂದು ಗ್ರಾಮೀಣ ಮಟ್ಟದಲ್ಲಿ ಅನುಷ್ಠಾನ ಮಾಡ್ತಾ ಬಂದಿದ್ದೀವಿ. ಆದ್ರೆ ಈ ಕಾರ್ಯಕ್ರಮಗಳು ಜನರಿಗೆ ಸರ ಸೌಲಭ್ಯಗಳನ್ನು ಕೊಟ್ಟ ನಂತರ ಸುಮಾರು ಹತ್ತು ವರ್ಷಗಳ ನಂತರ ನಾವು ಒಂದು ವಿಮರ್ಶೆ ಮಾಡಿದಾಗ ಶೇಕಡ ಎಪ್ಪತ್ತರಷ್ಟು ಪರ್ಸೆಂಟ್ ಜನ ಅಭಿವೃದ್ಧಿಯಾಗಿದ್ದಾರೆ. ಆದ್ರೆ ಮೂವತ್ತು ಪರ್ಸೆಂಟ್ ಜನ ಬಹಳಷ್ಟು ಹಿಂದೆ ಉಳಿದ್ದಾರೆ. ನಾವು ಏನು ಸೌಲಭ್ಯ ಕೊಟ್ಟರು ಕೂಡ ಅವರು ಆ ಬಡತನದಲ್ಲೇ ಇದ್ದಾರೆ, ಅವರನ್ನು ಮೇಲೆತ್ಕೊಳ್ಳಿಕ್ಕೆ ಸಾಧ್ಯ ಆಗಲಿಲ್ಲ. ಯಾಕೆ ಇದನ್ನು ಬಡತನದಿಂದ ಮೇಲೆತ್ತಲಿಕ್ಕೆ ಸಾಧ್ಯ ಆಗ್ಲಿಲ್ಲ ಅಂತ ಹೇಳಿ ನಾವು ವಿಮರ್ಶೆ ಮಾಡಿದಾಗ ನಮಗೆ ಕಂಡು ಬಂದ ಸತ್ಯ ಏನು ಅಂತ ಹೇಳಿದ್ರೆ, ಆ ಮನೆಯಲ್ಲಿ ಒಂದು ದೊಡ್ಡ ಮಟ್ಟದ ಅನಾರೋಗ್ಯ ಸಮಸ್ಯೆಗಳು ಅಥವಾ ದುಶ್ಚಟ ದುರಭ್ಯಾಸ ಎನ್ನುವಂತ ರಾಕ್ಷಸ ಪ್ರವೃತ್ತಿಯನ್ನು ಆ ಕುಟುಂಬದಲ್ಲಿ ನಿರ್ವಹಣೆ ಮಾಡಿದ ಕಾರಣ ಅವರ ಸೌಲಭ್ಯಗಳು ಎಷ್ಟೇ ಕೊಟ್ಟರು ಕೂಡ ಅವ್ರು ಪರಿವರ್ತನೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದು ಮನಗಂಡು ಪೂಜ್ಯರು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಜನಜಾಗೃತಿ ಎನ್ನುವಂತಹ ಒಂದು ಕಾನ್ಸೆಪ್ಟ್ ಅನ್ನು ಮುಖಾಂತರ ಈ ಮದ್ಯವರ್ಜನ ಶಿಬಿರಗಳನ್ನು ಅನುಷ್ಠಾನ ಮಾಡುವಂತ ಕೆಲಸವನ್ನು ಮಾಡಿದ್ದೇವೆ. ಇವತ್ತು ಒಂದು ಗ್ರಾಮದಲ್ಲಿ ನಾವು ಜನಜಾಗೃತಿ ವೇದಿಕೆ ಅನ್ನುವಂತ ಶುರು ಮಾಡಿ ಇವತ್ತು ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಮತ್ತು ರಾಜ್ಯ ಮಟ್ಟದಲ್ಲಿ ಇವತ್ತು ಆ ಸಾರ್ವಜನಿಕರ ಸಹಕಾರದೊಂದಿಗೆ ಮತ್ತೆ ಅದಕ್ಕೊಂದು ಜನಜಾಗೃತಿ ವೇದಿಕೆ ಎನ್ನುವಂತ ಒಂದು ಸಂಸ್ಥೆಯನ್ನು ಕಟ್ಟಿ ಹಾಕಿ ಆ ಸಂಸ್ಥೆಯಲ್ಲಿರುವಂತಹ ಪದಾಧಿಕಾರಿಗಳ ಒಂದು ನೇತೃತ್ವದಲ್ಲಿ ಅವರ ಒಂದು ಸಹಭಾಗಿತ್ವದಲ್ಲಿ ಇವತ್ತು ದುಶ್ಚಟ ದುರಭ್ಯಾಸಗಳಿಗೆ ಪೂರಕವಾಗಿ ಇವತ್ತು ಕಾರ್ಯಕ್ರಮಗಳನ್ನು ಅನುಷ್ಠಾನ ಮಾಡ್ತಾ ಬಂದಿದ್ದೇವೆ. ಈಗಾಗಲೇ ಸಾವಿರದ ಒಂಬೈನೂರ ತೊಂಬತ್ತೈದು ಮದ್ಯವರ್ಜನ ಶಿಬಿರಗಳು ಇವತ್ತು ನಡೆದಿದೆ. ಇನ್ನು ಅಕ್ಟೋಬರ್ ಮೂವತ್ತನೇ ತಾರೀಕಿನಿಂದ ನವೆಂಬರ್ ಆರನೇ ತಾರೀಕಿನ ತನಕ ಎರಡು ಸಾವಿರದ ಮದ್ಯವರ್ಜನ ಶಿಬಿರಗಳು ನಡೀಲಿಕ್ಕಿದೆ. ಸುಮಾರು ಹತ್ತು ಕಡೆಗಳಲ್ಲಿ ಎರಡು ಸಾವಿರದ ಮದ್ಯವರ್ಜನ ಶಿಬಿರ ನಡೀಲಿಕ್ಕಿದೆ. ಬೃಹತ್ ಕಾರ್ಯಕ್ರಮ ಒಂದು ದೊಡ್ಡ ಮಟ್ಟದಲ್ಲಿ ಆರನೇ ತಾರೀಕಿಗೆ ಧರ್ಮಸ್ಥಳದಲ್ಲಿ ಅದರ ಸಮಾವೇಶ ನಡೀಲಿಕ್ಕಿದೆ. ಈ ಒಂದು ಸಾವಿರದ ಒಂಬೈನೂರ ತೊಂಬತ್ತೈದು ಇದು ಮದ್ಯವರ್ಜನ ಶಿಬಿರದಲ್ಲಿ ಸುಮಾರು ಒಂದೂವರೆ ಲಕ್ಷಕ್ಕೂ ಮಿಕ್ಕಿ ಜನ ಇವತ್ತು ಕುಡಿತ ಬಿಟ್ಟು ಹೊಸ ಜೀವನವನ್ನು ನಡೆಸಿಕೊಳ್ಳುವಂತ ಕೆಲಸವನ್ನು ಮಾಡಿದ್ದಾರೆ. ಈಗಾಗಲೇ ನಮ್ಮ ಜಿಲ್ಲೆಯಲ್ಲಿ ಸುಮಾರು ಮೂವತ್ತಾರು ಶಿಬಿರಗಳನ್ನು ನಾವು ಈಗಾಗಲೇ ನಡೆದಿದೆ ನಡೆಸಿದ್ದೇವೆ. ಸುಮಾರು ಆ ಎರಡು ಸಾವಿರದ ಎಂಬತ್ತ ನಾಲ್ಕು ಜನ ಆ ದುಶ್ಚಟ ದುರಭ್ಯಾಸಕ್ಕೆ ಬಲಿಯಾದಂತ ವ್ಯಕ್ತಿಗಳನ್ನು ಕುಡಿತ ಬಿಡಿಸಿ ಹೊಸ ಜೀವನಕ್ಕೆ ಕಾಲಿಡುವಂತ ಕೆಲಸವನ್ನು ಮಾಡಿದ್ದೇವೆ. ನಮ್ಮ ಹೊಸಕೋಟೆ ತಾಲೂಕಿನಲ್ಲಿ ಸುಮಾರು ಏಳು ಮದ್ಯವರ್ಜನ ಶಿಬಿರಗಳನ್ನು ನಾವು ನಡೆಸಿದ್ದೇವೆ. ಸುಮಾರು ಮುನ್ನೂರ ಅರವತ್ತಕ್ಕೂ ಮಿಕ್ಕಿ ಆ ನಾವು ಸದಸ್ಯರುಗಳು ದುಶ್ಚಟ ದುರಭ್ಯಾಸಕ್ಕೆ ಬಲಿಯಾದಂತ ವ್ಯಕ್ತಿಗಳನ್ನು ಶಿಬಿರಕ್ಕೆ ಸೇರಿಸಿ ಅವರನ್ನು ಹೊಸ ಒಂದು ಜೀವನಕ್ಕೆ ರೂಪಿಸಿಕೊಳ್ಳುವಂತ ಕೆಲಸಗಳನ್ನು ನಾವು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮುಖಾಂತರ ಮಾಡಿದ್ದೇವೆ. ಇದಲ್ಲದೆ ಕೇವಲ ಮದ್ಯವರ್ಜನ ಶಿಬಿರ ಮಾಡೋದು ಮಾತ್ರ ನಮ್ಮ ಕಾನ್ಸೆಪ್ಟ್ ಅಲ್ಲ. ನಾವು ಸರ್ಕಾರಕ್ಕೆ ಪ್ರತಿ ವರ್ಷ ಹಕ್ಕೊತ್ತಾಯವನ್ನು ಮಾಡ್ತಾ ಇದ್ದೇವೆ. ಸರ್ಕಾರದಲ್ಲಿ ಇವತ್ತು ದುಶ್ಚಟ ದುರಭ್ಯಾಸಕ್ಕೆ ಬಲಿಯಾದಂತ ವ್ಯಕ್ತಿಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ನಾವು ಬಾರ್ಗಳಿಗೆ ಲೈಸೆನ್ಸ್ಗಳನ್ನು ಕೊಟ್ರೆ ಇವತ್ತು ಜನ ಈ ದುಶ್ಚಟ ದುರಭ್ಯಾಸಗಳಿಗೆ ಬಲಿಯಾಗಿ ಇಡೀ ಸಂಸಾರವನ್ನು ಹಾಳು ಮಾಡುವಂತ ಕೆಲಸಗಳಾಗ್ತದೆ. ಆ ಕಾರಣದಿಂದಾಗಿ ಸರ್ಕಾರದಲ್ಲಿ ನಮ್ಮ ಮನವಿ ಏನು ಅಂತ ಹೇಳಿದ್ರೆ, ರಾಜ್ಯಾದ್ಯಂತ ನಾವು ಮದ್ಯಪಾನವನ್ನು ಬ್ಯಾನ್ ಮಾಡುವಂತ ಕೆಲಸಗಳಾಗಬೇಕು ಅಥವಾ ಮದ್ಯಪಾನ ಮುಕ್ತವಾದಂತ ರಾಜ್ಯವನ್ನಾಗಿ ಮಾಡಬೇಕು. ಬಹಳಷ್ಟು ಪಕ್ಕದ ಕೇರಳ ರಾಜ್ಯದಲ್ಲಿ ಮದ್ಯಪಾನ ಮುಕ್ತ ಆಗಿದೆ, ಗುಜರಾತ್ ಅಲ್ಲಿ ಆಗಿದೆ, ಎಲ್ಲ ಕಡೆಯಲ್ಲಿ ಆಗಿದೆ. ಕರ್ನಾಟಕದಲ್ಲಿಯೂ ಕೂಡ ಈ ಮದ್ಯಪಾನ ಮುಕ್ತ ರಾಜ್ಯವನ್ನಾಗಿ ಮಾಡಿದ್ರೆ ಬಹಳಷ್ಟು ಜನ ಬಡತನದಲ್ಲಿ ಇದ್ದವರು ಇವತ್ತು ಈ ದುಶ್ಚಟ ದುರಭ್ಯಾಸಕ್ಕೆ ಬಲಿಯಾಗುವಂತ ವ್ಯಕ್ತಿಗಳನ್ನು ನಾವು ಒಳ್ಳೆಯ ಸಮಾಜಕ್ಕೆ ತರಲಿಕ್ಕೆ ಸಾಧ್ಯ ಇದೆ ಎನ್ನುವಂಥದ್ದು ನಮ್ಮ ನಿರೀಕ್ಷೆ. ಅದಕ್ಕೆ ನಾವು ಸರ್ಕಾರದಲ್ಲಿ ಮನವಿ ಮಾಡ್ತೇವೆ. ಇಂತಹ ಒಂದು ಆ ಇದನ್ನು ಸರ್ಕಾರ ಕೈಗೆತ್ತಿಕೊಂಡ್ರೆ ಖಂಡಿತ ಸಮಾಜದಲ್ಲಿ ಸುಭಿಕ್ಷೆಯಾಗಿ ನಾವು ಜೀವನ ಮಾಡಿಸ್ಲಿಕ್ಕೆ ಸಾಧ್ಯ ಇದೆ ಅನ್ನೋದು. ಇನ್ನೊಂದು, ಆ ಶಾಲೆಯ ಪಕ್ಕದಲ್ಲಿ ಬಾರ್ಗಳಿಗೆ ಲೈಸೆನ್ಸ್ ಕೊಡುವಂತದ್ದು ಅಥವಾ ಶಾಲೆಗಳ ಪಕ್ಕದಲ್ಲಿ ಡ್ರಗ್ಸ್ ಗಳ ಹಾವಳಿಗಳು ಜಾಸ್ತಿ ಆಗ್ತಾ ಇದೆ. ಈ ಹಾವಳಿಗಳನ್ನು ತಡೆಗಟ್ಟುವಂತದಕ್ಕೆ ಪೊಲೀಸ್ ಇಲಾಖೆಯಲ್ಲಿ ಒಂದು ದೊಡ್ಡ ಮಟ್ಟದ ತನಿಖಾ ತಂಡಗಳನ್ನು ಮಾಡಿಕೊಂಡು ಆ ತನಿಖಾ ತಂಡಗಳ ಮುಖಾಂತರ ಈ ಒಂದು ದುಶ್ಚಟ ದುರಭ್ಯಾಸಗಳನ್ನು ಶಾಲಾ ವಿದ್ಯಾರ್ಥಿಗಳಿಗೆ ಪ್ರೇರೇಪಣೆ ಮಾಡುವಂತಹ ವ್ಯಕ್ತಿಗಳ ಮೇಲೆ ಸೂಕ್ತ ಕ್ರಮ ಕೈಗೊಂಡು ಅವರಿಗೆ ಇದನ್ನು ಎಚ್ಚರಿಕೆ ಕೊಡುವಂತ ಕೆಲಸಗಳನ್ನು ಮಾಡಿಕೊಂಡ್ರೆ ಖಂಡಿತ ಇಂತಹ ಅನಾಹುತಗಳನ್ನು ನಾವು ತಪ್ಪಿಸ್ಲಿಕ್ಕಾಗತ್ತೆ. ಇವತ್ತು ಚಾಕ್ಲೇಟ್ ಮೂಲಕ ಆಗಿರ್ಬೋದು, ಬೀಡಿ ಸಿಗರೇಟ್ಗಳ ಮೂಲಕ ಆಗಿರ್ಬೋದು, ಅಥವಾ ಬೇರೆ ಬೇರೆ ವಿಭಾಗದಲ್ಲಿ ಮಕ್ಕಳನ್ನು ಇವತ್ತು ಇಂತಹ ದುಶ್ಚಟ ದುರಭ್ಯಾಸಗಳಿಗೆ ಬಲಿಯಾಗುವಂತ ಕೆಲಸಗಳು ಕಾಣ್ತಾ ಇದೆ. ಬಹಳಷ್ಟು ಕಡೆಯಲ್ಲಿ ನಾವು ಇವತ್ತು ಸೋಷಿಯಲ್ ಮೀಡಿಯಾಗಳಲ್ಲಿ ಆಗಿರುವ ಪತ್ರಿಕೆಯಲ್ಲಿ ಕಂಡಿದ್ದೇವೆ, ಸಣ್ಣ ಸಣ್ಣ ಪ್ರಾಯದಲ್ಲಿರುವಂತಹ ವಿದ್ಯಾರ್ಥಿಗಳು ಇಂತಹ ದುಶ್ಚಟ ದುರಭ್ಯಾಸಗಳಿಗೆ ಬಲಿಯಾಗುವಂತದ್ದು ನಾವು ಖಂಡಿತ ಕಂಡಿದ್ದೇವೆ. ಇದನ್ನು ಸರ್ಕಾರ ಎಚ್ಚೆತ್ತುಕೊಂಡು ಪೊಲೀಸ್ ಇಲಾಖೆಯಲ್ಲಿ ಇದಕ್ಕೆ ಕಟ್ಟುನಿಟ್ಟಿನ ಕಾನೂನು ಕಾನೂನು ಕ್ರಮಗಳನ್ನು ತಗೊಂಡು ಇಂತಹ ದುಶ್ಚಟ ದುರಭ್ಯಾಸಗಳಿಗೆ ಜಾಗೃತಿ ಮೂಡಿಸುವಂತ ಕೆಲಸಗಳಾಗಬೇಕು. ಈ ಒಂದು ದೃಷ್ಟಿಕೋನ ಇಟ್ಟುಕೊಂಡು ಪೂಜ್ಯರು ಯಾವ್ಯಾವ ಆ ಶಾಲೆಗಳಲ್ಲಿ ಇಂತಹ ಘಟನೆಗಳು ನಡೀಬಾರದು ಎನ್ನುವಂತ ಉದ್ದೇಶಕ್ಕೋಸ್ಕರ ವಿದ್ಯಾರ್ಥಿಗಳಲ್ಲಿ ಹೆಚ್ಚು ನಾವು ಜಾಗೃತಿ ಮೂಡಿಸುವಂತ ಕೆಲಸಗಳು ಆಗಬೇಕು ಎನ್ನುವಂತ ದೃಷ್ಟಿಕೋನ ಇಟ್ಟುಕೊಂಡು ಈ ವರ್ಷದಲ್ಲಿ ನಾವು ಸುಮಾರು ಐವತ್ತೆಂಟು ಶಾಲೆಗಳಲ್ಲಿ ಸ್ವಾಸ್ಥ್ಯ ಸಂಕಲ್ಪ ಎನ್ನುವಂತ ಕಾನ್ಸೆಪ್ಟ್ ಇಟ್ಕೊಂಡು ವಿದ್ಯಾರ್ಥಿಗಳಲ್ಲಿ ದುಶ್ಚಟ ದುರಭ್ಯಾಸಗಳ ಬಗ್ಗೆ ಜಾಗೃತಿ ಮೂಡಿಸುವಂತ ಕೆಲಸಗಳನ್ನು ಮಾಡುವಂತ ಕೆಲಸಗಳನ್ನು ಮಾಡಿದ್ದೇವೆ. ರಾಜ್ಯಾದ್ಯಂತ ನಾವು ಬಹಳಷ್ಟು ಲಕ್ಷಾನುಗಟ್ಟಲೆ ಶಾಲೆಗಳಲ್ಲಿ ಇವತ್ತು ಕಾರ್ಯಕ್ರಮ ಮಾಡಿದ್ದೇವೆ. ಆದ್ರೆ ನಮ್ಮ ಜಿಲ್ಲೆಯಲ್ಲಿ ಸುಮಾರು ಇದುವರೆಗೆ ಏಳ್ನೂರ ಇಪ್ಪತ್ತ ಮೂರು ಶಾಲೆಗಳಲ್ಲಿ ನಾವು ಸ್ವಾಸ್ಥ್ಯ ಸಂಕಲ್ಪ ಕಾರ್ಯಕ್ರಮ ಮಾಡಿದ್ದೇವೆ. ಸುಮಾರು ಒಂದು ಲಕ್ಷಕ್ಕೂ ಇಪ್ಪತ್ತು ಸಾವಿರ ಒಂದು ಲಕ್ಷದ ಇಪ್ಪತ್ತು ಸಾವಿರಕ್ಕೂ ಮಿಕ್ಕಿ ವಿದ್ಯಾರ್ಥಿಗಳಿಗೆ ಇವತ್ತು ಜಾಗೃತಿ ಮೂಡಿಸುವಂತ ಕೆಲಸವನ್ನು ಮಾಡಿದ್ದೇವೆ. ಇದಲ್ಲದೆ ತಂಬಾಕು ವಿರೋಧಿ ದಿನಾಚರಣೆ ಕಾರ್ಯಕ್ರಮ ಅಂತ ನಾವು ಮಾಡ್ತೇವೆ. ಮೇ ಮೂವತ್ತೊಂದನೇ ತಾರೀಕಿಗೆ ಇಂತಹ ಕಾರ್ಯಕ್ರಮ ಮಾಡ್ತೇವೆ. ಸುಮಾರು ಮೂವತ್ತೇಳು ಶಾಲೆಗಳಿಗೆ ನೂರ ಮೂವತ್ತೇಳು ಶಾಲೆಗಳಿಗೆ ನಾವು ಈ ಇಂತಹ ತಂಬಾಕು ವಿರೋಧಿ ದಿನಾಚರಣೆ ಕಾರ್ಯಕ್ರಮ ಮಾಡಿದ್ವಿ. ಸುಮಾರು ಇಪ್ಪತ್ತ ಮೂರು ಸಾವಿರ ವಿದ್ಯಾರ್ಥಿಗಳನ್ನು ನಾವು ಸೇರಿಸಿ ಅವರಿಗೆ ಜಾಗೃತಿ ಮೂಡಿಸುವಂತ ಕೆಲಸವನ್ನು ಮಾಡಿದ್ದೇವೆ. ಅದರ ನಂತರ ಮಾದಕ ವಸ್ತು ವಿರೋಧಿ ದಿನಾಚರಣೆ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಸುಮಾರು ನೂರ ನಲವತ್ತು ಕಾರ್ಯಕ್ರಮ ನಮ್ಮ ಜಿಲ್ಲೆಯಲ್ಲಿ ನಾವು ಇವತ್ತು ಅನುಷ್ಠಾನ ಮಾಡುವಂತ ಕೆಲಸವನ್ನು ಮಾಡಿದ್ದೇವೆ. ಸುಮಾರು ಒಂದು ಇಪ್ಪತ್ತೈದು ಸಾವಿರ ವಿದ್ಯಾರ್ಥಿಗಳಿಗೆ ಇದನ್ನು ಜಾಗೃತಿ ಮೂಡಿಸುವಂತ ಕೆಲಸವನ್ನು ಮಾಡಿದ್ದೇವೆ. ಇದಲ್ಲದೆ ಇವತ್ತು ನಮ್ಮಲ್ಲಿ ಸ್ವಉದ್ಯೋಗ ಮಾಡುವಂತಹ ವಿದ್ಯಾರ್ಥಿ ಇದು ವ್ಯಕ್ತಿಗಳು, ದುಶ್ಚಟ ದುರಭ್ಯಾಸಗಳಿಗೆ ಬಲಿಯಾದಂತಹ ವ್ಯಕ್ತಿಗಳು, ಉದ್ಯೋಗ ಇಲ್ಲದೆ ಸಮಸ್ಯೆಯನ್ನು ಎದುರಿಸಿಕೊಳ್ಳುವಂತ ವ್ಯಕ್ತಿಗಳಿಗೆ ನಾವು ಸ್ವಉದ್ಯೋಗಕ್ಕೆ ಪ್ರೇರಣೆ ಕೊಟ್ಟು ಆ ಸ್ವಉದ್ಯೋಗದಲ್ಲಿ ಅವರು ಮುಂದಿನ ಜೀವನದಲ್ಲಿ ಅವರ ಯಶಸ್ಸನ್ನು ಕಾಣಬೇಕೆನ್ನುವಂತ ಉದ್ದೇಶ ಇಟ್ಕೊಂಡು ಸುಮಾರು ಒಂದು ನೂರ ನಲವತ್ತೆರಡು ಜನರಿಗೆ ಸ್ವಉದ್ಯೋಗ ಶಿಬಿರಗಳನ್ನು ಮಾಡಿಕೊಂಡು ಆ ಅವರಿಗೆ ಪ್ರೇರಣೆ ಕೊಡುವಂತ ಕೆಲಸ ಮಾಡಿ ಅವರು ಸ್ವಉದ್ಯೋಗದಲ್ಲಿ ಹೆಚ್ಚು ಪ್ರಾಶಸ್ತ್ಯವನ್ನು ಕೊಡುವಂತ ಕೆಲಸ ಮಾಡಿದ್ದೇವೆ. ರುಸೆಟ್ ಸಂಸ್ಥೆಯ ಮುಖಾಂತರ ತರಬೇತಿಯನ್ನು ಕೊಟ್ಟು ಅವರಿಗೆ ಸ್ವಉದ್ಯೋಗಕ್ಕೆ ಬೇಕಾದಂತಹ ಫೆಸಿಲಿಟಿಯನ್ನು ಕೊಟ್ಟು ನಮ್ಮ ಜನಜಾಗೃತಿ ವೇದಿಕೆಯಿಂದ ಅದಕ್ಕೆ ಸಹಾಯಧನವನ್ನು ಕೊಡುವುದರ ಮುಖಾಂತರ ಅವರಲ್ಲಿ ಸ್ವಉದ್ಯೋಗಕ್ಕೆ ಪ್ರೇರಣೆ ಕೊಡುವಂತ ಕೆಲಸಗಳನ್ನು ನಾವು ಮಾಡಿದ್ದೇವೆ. ಇದರ ಮುಖ್ಯ ಉದ್ದೇಶ ಏನು ಅಂತ ಹೇಳಿದ್ರೆ, ನಾವು ಕಳೆದ ಆ ಸುಮಾರು ಇಪ್ಪತ್ತ್ ಮೂವತ್ತು ವರ್ಷಗಳ ಹಿಂದೆ ನಾವು ಈ ಕಾರ್ಯಕ್ರಮಗಳನ್ನು ಮಾಡಿದ್ದೇವೆ. ಈ ವರ್ಷ ನಮ್ಮ ಜಿಲ್ಲೆಗಳಲ್ಲಿ ಮೂರು ಕಾರ್ಯಕ್ರಮ ಮಾಡಿದ್ದೇವೆ. ಇದುವರೆಗೆ ಗಾಂಧಿ ಸ್ಮೃತಿ ಕಾರ್ಯಕ್ರಮವನ್ನು ಸುಮಾರು ಐವತ್ತು ಕಡೆಗಳಲ್ಲಿ ನಾವು ಮಾಡಿದ್ದೇವೆ. ಸುಮಾರು ಒಂದು ಎಂಟು ಸಾವಿರ ವ್ಯಕ್ತಿಗಳನ್ನು, ಸದಸ್ಯರುಗಳನ್ನು ಸೇರಿಸಿಕೊಂಡು ನಾವು ಇದರಲ್ಲಿ ಜಾಗೃತಿ ಮೂಡಿಸುವಂತ ಕೆಲಸವನ್ನು ಮಾಡಿದ್ದೇವೆ. ನಮ್ಮ ಮೂಲ ಉದ್ದೇಶ ಏನು ಅಂತ ಹೇಳಿದ್ರೆ, ಸಮಾಜದಲ್ಲಿ ಸ್ವಾಸ್ಥ್ಯವನ್ನು ಹಾಳು ಮಾಡುವಂತ ಈ ದುಶ್ಚಟ ದುರಭ್ಯಾಸಗಳನ್ನು ಹೋಗಲಾಡಿಸಿಕೊಳ್ಳುವಂತದ್ದಾಗಬೇಕು. ಇದರ ಬಗ್ಗೆ ಜಾಗೃತಿ ಮೂಡಿಸುವಂತ ಕೆಲಸ ಆಗ್ಬೇಕು. ಕೇವಲ ಶಾಲೆಗಳಲ್ಲಿ ಮಾತ್ರ ಜಾಗೃತಿ ಆಗಬಾರದು, ಸಮಾಜದಲ್ಲಿ ಕೂಡ ಅವರ ಪೋಷಕರಿಗೆ, ಅವರ ಮನೆಯವರಿಗೂ ಕೂಡ ಜಾಗೃತಿ ಮೂಡಿಸುವಂತ ಕೆಲಸಗಳನ್ನು ಮಾಡಬೇಕೆನ್ನುವಂತ ನಿರೀಕ್ಷೆ ಇಟ್ಟುಕೊಂಡು ಪೂಜ್ಯರ ಒಂದು ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮ ಆಗಿದೆ. ಆ ಯಾಕೆ ಅಕ್ಟೋಬರ್ ಎರಡನೇ ತಾರೀಕಿಗೆ ನಾವು ಮಾಡ್ತೇವೆ ಅಂತ ಹೇಳಿದ್ರೆ, ಗಾಂಧಿ ಜಯಂತಿಯ ಒಂದು ಆಚರಣೆಯ ಸಂದರ್ಭದಲ್ಲಿ ಗಾಂಧೀಜಿಯವರ ಕನಸು ಕೂಡ ಇತ್ತು, ಈ ದೇಶವನ್ನು ರಾಮರಾಜ್ಯವನ್ನಾಗಿ ಮಾಡಬೇಕು, ಜೊತೆಯಲ್ಲಿ ಈ ದೇಶದ ಏನು ದುಶ್ಚಟ ದುರಭ್ಯಾಸಗಳು ಬಲಿಯಾದಂತ ವ್ಯಕ್ತಿಗಳನ್ನು ಕುಡಿತದಿಂದ ಹೊರತರುವಂತ ಕೆಲಸಗಳಾಗಬೇಕು, ಗ್ರಾಮ ಗ್ರಾಮಗಳಲ್ಲಿ ಅಭಿವೃದ್ಧಿ ಪೂರಕವಾದ ಕಾರ್ಯಕ್ರಮ ಆಗ್ಬೇಕು, ಎಲ್ಲಿ ದುಶ್ಚಟ ದುರಭ್ಯಾಸಗಳಿದೆ ಅಲ್ಲಿ ಗ್ರಾಮಗಳ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂತ ಮಹಾತ್ಮ ಗಾಂಧೀಜಿಯವರ ಕಲ್ಪನೆ ಇತ್ತು, ಅವರ ಕನಸೇನಿತ್ತು, ಅದನ್ನು ಈ ಒಂದು ಗ್ರಾಮಾಭಿವೃದ್ಧಿ ಯೋಜನೆ ಮುಖಾಂತರ, ಜನಜಾಗೃತಿ ವೇದಿಕೆ ಮುಖಾಂತರ ಪೂಜ್ಯರು ನನಸು ಮಾಡುವಂತ ಕೆಲಸಗಳನ್ನು ಇವತ್ತು ಮಾಡಿದ್ದಾರೆ. ಆ ಒಂದು ಉದ್ದೇಶ ಇಟ್ಟುಕೊಂಡು, ಆ ದೃಷ್ಟಿಕೋನ ಇಟ್ಟುಕೊಂಡು ಇವತ್ತು ಅಕ್ಟೋಬರ್ ಎರಡರ ಕಾರ್ಯಕ್ರಮದಲ್ಲಿ ನವಜೀವನ ಸಮಿತಿಗೆ ಯಾರು ದುಶ್ಚಟ ದುರಭ್ಯಾಸದಿಂದ ಬಿಟ್ಟಿದಾರೋ ಅವರಿಗೆ ಒಂದು ಪ್ರೇರಣೆ ಕೊಡುವಂತ, ಅವರಿಗೆ ಸನ್ಮಾನ ಮಾಡುವಂತ, ಅವರನ್ನು ಸಾಧಕರನ್ನಾಗಿ ಗುರುತಿಸಿಕೊಳ್ಳುವಂತ ಅವರ ಒಂದು ಆ ದಿನ ಅಂತ ಹೇಳುವಣ, ಹಬ್ಬದ ದಿನ ಅಂತ ಹೇಳುವಂತ ಗುರುತಿಸಿಕೊಂಡು ಒಂದು ಕಾರ್ಯಕ್ರಮ ಮಾಡುವಂತ ಕೆಲಸವನ್ನು ಮಾಡಿದ್ದೇವೆ. ಇವತ್ತು ಹೊಸಕೋಟೆ ತಾಲೂಕಿನಲ್ಲಿ ನಾವು ಕಳೆದ ಮುಂದಿನ ಹನ್ನೆರಡನೇ ತಾರೀಕಿನಂದು ಈ ಕಾರ್ಯಕ್ರಮವನ್ನು ನಡೀಲಿಕ್ಕಿದೆ. ಈ ಕಾರ್ಯಕ್ರಮಕ್ಕೆ ಎಲ್ಲ ಸಾರ್ವಜನಿಕರು ಭಾಗವಹಿಸಬೇಕು, ಗಣ್ಯರು ಭಾಗವಹಿಸಬೇಕು. ಈ ಕಾರ್ಯಕ್ರಮವನ್ನು ಬಹಳ ಯಶಸ್ವಿ ಮಾಡಿಕೊಂಡು ಈ ತಾಲೂಕಿನಲ್ಲಿ ಆ ದುಶ್ಚಟ ದುರಭ್ಯಾಸಗಳ ಬಗ್ಗೆ ಇನ್ನಷ್ಟು ಜಾಗೃತಿ ಮೂಡಿಸುವಂತ ಕೆಲಸಗಳಾಗಬೇಕು. ಪೂಜ್ಯರ ಈ ಕಾರ್ಯಕ್ರಮದ ಕಲ್ಪನೆ ಏನುಂಟು ಅದನ್ನು ಈ ತಾಲೂಕಿನಲ್ಲಿ ನಾವು ಸಾಕಾರಗೊಳಿಸಿಕೊಳ್ಳುವಂತ ಕೆಲಸಗಳಾಗಬೇಕು. ಈಗಾಗಲೇ ಈ ಈ ವರ್ಷದಲ್ಲಿ ನಾವು ಆ ಜಿಲ್ಲಾ ಜನಜಾಗೃತಿ ವೇದಿಕೆಯ ಪ್ರತಿ ಎರಡು ವರ್ಷಕ್ಕೊಮ್ಮೆ ಬದಲಾವಣೆ ಮಾಡ್ತೇವೆ. ಆ ಎರಡು ವರ್ಷಕ್ಕೆ ಬದಲಾವಣೆ ಮಾಡುವಂತ ಆ ಇದರಲ್ಲಿ ಬೇರೆ ಬೇರೆ ತಾಲೂಕುಗಳಿಗೆ ನಾವು ಅವಕಾಶವನ್ನು ಕೊಡ್ತೇವೆ. ಈ ವರ್ಷ ನಮ್ಮ ಹೊಸಕೋಟೆ ತಾಲೂಕಿನ ಎಂ ವೆಂಕಟೇಶ್ವರ ಅವರಿಗೆ ಇವತ್ತು ಅವಕಾಶ ಸಿಕ್ಕಿದೆ. ಅವರು ಎರಡು ಮುಂದಿನ ಎರಡು ವರ್ಷಕ್ಕೆ ಜಿಲ್ಲಾ ಅಧ್ಯಕ್ಷರಾಗಿ, ಜನಜಾಗೃತಿ ವೇದಿಕೆ ಜಿಲ್ಲಾ ಅಧ್ಯಕ್ಷರಾಗಿ ಅವರ ನೇತೃತ್ವದಲ್ಲಿ ಬಹಳಷ್ಟು ಕಾರ್ಯಕ್ರಮಗಳು ನಡೆಸಿದೆ. ಅವರ ಒಂದು ಆ ಏನು ಹಸ್ತಾಂತರ ಕಾರ್ಯಕ್ರಮ ಕೂಡ ನಡೀಲಿಕ್ಕಿದೆ. ಈ ಎಲ್ಲ ಕಾರ್ಯಕ್ರಮ ಯಶಸ್ವಿ ಆಗ್ಲಿಕ್ಕೆ ಎಲ್ಲರೂ ಸಹಕಾರ ಕೊಡಬೇಕು ಅನ್ನುವಂತ ಉದ್ದೇಶದಿಂದ ಆ ಕಾರ್ಯಕ್ರಮಕ್ಕೆ ಎಲ್ಲರೂ ಭಾಗವಹಿಸಿ ಅಂತ ಹೇಳಿ ಎಲ್ಲರಿಗೂ ಶುಭ ಹಾರೈಕೆ ಮತ್ತು ನನ್ನ ಮಾತನ್ನು.